ನಮಸ್ಕಾರ, Sakhe Cooking Files ಗೆ ಸ್ವಾಗತ. ನಾನು ಸೌಮ್ಯ. ತುಂಬಾನೇ ಕ್ರಿಸ್ಪಿಯಾಗಿ ಮತ್ತು ಬಾಯಲ್ಲಿಟ್ಟರೆ ಕರ್ಗೋಗುವಂಥ ರವೆ ದೋಸೆನ ಮನೇಲೇ ಯಾವ ಥರ ಇನ್ಸ್ಟೆಂಟಾಗಿ ಮಾಡ್ಕೋಬೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇದಕ್ಕೆ ಹಿಂದಿನ ದಿನ ಹಿಟ್ಟು ರುಬ್ಬೇಕಂತ ಇಲ್ಲ, ಏನಿಲ್ಲ, ಬೇಗನೆ ಸುಲಭವಾಗಿ ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ಮಾಡ್ಕೊಂಡ್ಬಿಡ್ಬೋದು. ಇದಕ್ಕೆ ಬೇಕಾಗಿರೋಂಥ ಪದಾರ್ಥ ಬಂದು ರವೆ, ಮೈದಾ ಹಿಟ್ಟು, ಅಕ್ಕಿ ಹಿಟ್ಟು, ಕಾಯಿ ಚೂರು ಮತ್ತು ಉಪ್ಪು, ಜೀರಿಗೆ, ಹಿಂಗು, ಇದಿಷ್ಟು ಬೇಕಾಗಿರುವಂಥ ಪದಾರ್ಥಗಳು. ಇಲ್ಲಿ ಮೊದಲಿಗೆ ನಾನು 1 ಕಪ್ ಆಗೋಷ್ಟು ಮೀಡಿಯಂ ರವೆ ತೊಗೊಂಡಿದ್ದೀನಿ. ಅದಕ್ಕೆ 1 ಕಪ್ ಆಗೋಷ್ಟು ನಾನು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ ಮತ್ತು ಅರ್ಧ ಕಪ್ ಆಗೋಷ್ಟು ಮೈದಾ ಹಿಟ್ಟು. ಇದನ್ನ ರವೆ ಮತ್ತು ಅಕ್ಕಿ ಹಿಟ್ಟನ್ನ ಒಂದೇ ಪ್ರಮಾಣದಲ್ಲಿ ಹಾಕ್ಕೊಳ್ಳಿ. ಇದಕ್ಕೆ ಕೊತ್ತಂಬರಿ ಸೊಪ್ಪು, ಕರಿಬೇವು, ಶುಂಠಿ, ಹಸಿಮೆಣಸಿನ್ಕಾಯಿನ ಚಿಕ್ಕ ಚಿಕ್ಕದಾಗಿ ಹೆಚ್ಚಿಬಿಟ್ಟು ಹಾಕ್ಕೊಂಡಿದ್ದೀನಿ. ಇದಕ್ಕೆ 1 ಟೇಬಲ್ ಸ್ಪೂನ್ ಆಗೋಷ್ಟು ನಾನು ಜೀರಿಗೆ ನೀವು ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೆ ರುಚಿ ತುಂಬಾನೇ ಚೆನ್ನಾಗಿ ಬರುತ್ತೆ. ಇದು ಸಣ್ಣ ಸಣ್ಣದಾಗಿ ಹೆಚ್ಚಿರುವಂಥ ಕಾಯಿ ಚೂರುಗಳಿದು. ಮತ್ತೆ ನೀವು ಬೇಕಂದ್ರೆ ತುರಿ ಕೂಡ ಸೇರಿಸ್ಕೋಬೋದು. ಮತ್ತೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಇಲ್ಲಿ ನಾನು 4 ಕಪ್ ಆಗೋಷ್ಟು ನಾನು ನೀರು ಸೇರಿಸ್ತಾ ಇದ್ದೀನಿ. ಈ ಹಿಟ್ಟು ಬಂದ್ಬಿಟ್ಟು ಸ್ವಲ್ಪ ತೆಳುವಾಗೇ ಇರಬೇಕು, ಆವಾಗ್ಲೇನೆ ನಮ್ಮ ರವೆ ದೋಸೆ ತುಂಬಾನೇ ಕ್ರಿಸ್ಪಿಯಾಗಿ ಬರೋದು. ನೀವು ಇದನ್ನ ಚೆನ್ನಾಗಿ ಒಂದ್ ಬಾರಿ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ನೀವು ಇದನ್ನ ಕನ್ಸಿಸ್ಟೆನ್ಸಿ ನೋಡ್ಕೊಳ್ಳಿ. ಮತ್ತೆ ನಿಮ್ಮ ನೀರಿನ ಪ್ರಮಾಣ ಕೂಡ ನಿಮಗೆ ಬೇಕು ಅಂತ ಅಂದ್ರೆ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋಬೋದು ನೀರ್ ಹಾಕ್ಬಿಟ್ಟು. ಇವಾಗ ನೋಡಿ, ನಾನು ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ಪ್ರಮಾಣ ನೀವು ಎಲ್ಲ ಕೊತ್ತಂಬರಿ ಸೊಪ್ಪು, ಕರಿಬೇವಿಂದೆಲ್ಲ ನಿಮ್ಗೆ ಇಷ್ಟ ಪ್ರಕಾರ ನೀವು ಹಾಕೊಳ್ಳಿ. ಮತ್ತೆ ಇದು ಕಾಯಿ ತುರಿ ಕೂಡ ಅಷ್ಟೇ, ನಿಮ್ಮ ಆಪ್ಷನಲ್ಲು, ನಿಮಗೆ ಬೇಕಾದ್ರೆ ಹಾಕೋಬೋದು, ಇಲ್ಲ ಅಂತಂದ್ರೆ ಸ್ಕಿಪ್ ಕೂಡ ಮಾಡ್ಕೊಳ್ಳಿ. ಇದನ್ನ ಒಂದ್ 5 ನಿಮಿಷ ಅಷ್ಟೇ ನಾವು ನೆನೆಸ್ಬೇಕಾಗತ್ತೆ. ಇವಾಗ ನೋಡಿ, ನಾನು ಇದನ್ನ ಒಂದ್ 5 ನಿಮಿಷದ ಕಾಲ ಇದನ್ನ ರವೆ ಸ್ವಲ್ಪ ಮೆತ್ತಗಾಗೋ ತನಕ ಅಷ್ಟೇ ನಾನು ಇದನ್ನ ನೆನೆ ಬಿಡ್ತೀನಿ. ತುಂಬಾನೇ ಇದನ್ನ ನೆನೆ ಬಿಡಬಾರ್ದು. ಅಷ್ಟರೊಳಗೆ ನಾನು ಕಾಯಿ ಚಟ್ನಿನ ರೆಡಿ ಮಾಡ್ಕೊಂಡ್ ಬರ್ತಾ ಇದ್ದೀನಿ. ಇಲ್ಲಿ ಕಾಯಿ, ಹಸಿಮೆಣಸಿನ್ಕಾಯಿ, ಶೇಂಗಾ ಬೀಜ, ಪುಟಾಣಿ, ಹುಣಸೆಹಣ್ಣು, ಜೀರಿಗೆ, ಕರಿಬೇವು, ಕೊತ್ತಂಬರಿ, ಉಪ್ಪು, ಇದಿಷ್ಟು ಬೇಕಾಗಿರುವಂಥ ಪದಾರ್ಥಗಳು. ಇದು ಕ್ವಿಕ್ಕಾಗಿ ಇದನ್ನ ಮಿಕ್ಸಿ ಒಳಗಡೆ ಹಾಕೊಂಡ್ಬಿಟ್ಟು ನಾವು ಇದನ್ನ ಗ್ರೈಂಡರ್ ಮಾಡ್ಕೊಳೋಣ. ಇವಾಗ ನೋಡಿ, ನಾನಿಲ್ಲಿ ಕಾಯಿನ ಪೀಸಸ್ ಮಾಡ್ಕೊಂಡಿದ್ದೀನಿ. ಅದನ್ನ ಒಂದ್ ಅರ್ಧ ಹೋಳಿಗೆ ಕಾಯಿ ಇದೆ ಇದು, ಅದನ್ನ ಹಾಕೊಂತ ಇದ್ದೀನಿ. ಇವಾಗ ರುಚಿಗೆ ತಕ್ಕಷ್ಟು ನಾವು ಹಸಿಮೆಣಸಿನ್ಕಾಯಿ ಹಾಕೊಂತ ಇದ್ದೀನಿ. ನಿಮಗೆ ಖಾರಕ್ಕೆ ಅನುಸಾರವಾಗಿ ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕೊಳ್ಳಿ. ಈಗ ಕರಿಬೇವು ಮತ್ತೆ ಕೊತ್ತಂಬರಿ ಸೊಪ್ಪು ಎರಡನ್ನೂ ಕೂಡ ನಾನು ತೊಳೆದು ಚೆನ್ನಾಗಿ ಇಲ್ಲಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನ ಸೇರಿಸ್ತಾ ಇದ್ದೀನಿ. ಮತ್ತೆ ಒಂದ್ ಸ್ವಲ್ಪ ಒಂದು ನೆಲ್ಲಿಕಾಯಿ ಗಾತ್ರದಷ್ಟು ಹುಳಿ, ಮತ್ತೆ ಶೇಂಗಾ ಬೀಜ ಹುರಿದಿಟ್ಕೊಂಡಿದ್ದೀನಿ. ಮತ್ತೆ ಅದಕ್ಕೆ ಪುಟಾಣಿ, ಜೀರಿಗೆ ಇದಿಷ್ಟನ್ನು ಸೇರಿಸ್ಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಇದನ್ನ ಸ್ವಲ್ಪ ತರ್ತರಿಯಾಗಿನೇ ನೀವು ಇದನ್ನ ರುಬ್ಕೋಬೇಕಾಗತ್ತೆ. ತುಂಬಾ ಪೇಸ್ಟ್ ಮಾಡ್ಕೊಳಕ್ ಹೋಗ್ಬೇಡಿ. ಇದಕ್ ಬೇಕಂದ್ರೆ ನೀವು ಒಗ್ಗರಣೆ ಕೂಡ ಕೊಟ್ಕೋಬಹುದು, ಇಲ್ಲ ಅಂದ್ರೆ ಹಾಗೆ ಕೂಡ ತಿನ್ಬೋದು. ಯಾಕಂದ್ರೆ ನಾವು ರವೆ ದೋಸೆಗೆ ಎಲ್ಲಾ ಪದಾರ್ಥಗಳು ಹಾಕಿರೋದ್ರಿಂದ ಇದಕ್ಕೆ ಒಗ್ಗರಣೆ ಏನು ಅಂತ ನೆಸೆಸಿಟಿ ಇರೋದಿಲ್ಲ. ನಿಮಗೆ ಇಷ್ಟ ಇದ್ರೆ ನೀವು ಒಗ್ಗರಣೆ ಹಾಕ್ಕೊಳ್ಳಿ. ನಾನಿಲ್ಲಿ ಒಗ್ಗರಣೆ ಮಾಡ್ಕೊಂಡಿದ್ದೀನಿ. ಉದ್ದಿನಬೇಳೆ, ಒಣಮೆಣಸಿನ್ಕಾಯಿ ಮತ್ತೆ ಕರಿಬೇವಿನ ಸೊಪ್ಪು, ಸಾಸಿವೆ ಹಾಕ್ಬಿಟ್ಟು ಒಗ್ಗರಣೆ ಕೊಟ್ಟಿದ್ದೀನಿ. ಇದನ್ನ ಒಂದ್ಸತಿ ಕಲಸ್ಬಿಟ್ಟು ಪಕ್ಕಕ್ಕೆ ಎತ್ತಿಟ್ಕೊಳ್ಳೋಣ. ಇವಾಗ ನಮ್ಮ ದೋಸೆ ಹಿಟ್ಟನ್ನ ರೆಡಿ ಮಾಡ್ಕೊಂಡಿದ್ನಲ್ಲ, ಅದನ್ನ ಒಂದ್ಸತಿ ನಾವು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಯಾಕೆಂದ್ರೆ ಆ ರವೆ ಸ್ವಲ್ಪ ಅರಳ್ಕೊಂಡಿರೋದ್ರಿಂದ ನಾವು ಇದನ್ನ ಒಂದ್ಸತಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಇವಾಗ ನೋಡಿ, ಇದೊಂದು ಟಿಪ್ ಇದು ನಿಮಗೆ. ಇವಾಗ ನೀವು ಇದನ್ನ ನೆನೆ ಬಿಟ್ಟಿರ್ತೀರಲ್ಲ, ದೋಸೆ ಆದಷ್ಟು ಚೆನ್ನಾಗಿ ಕ್ರಿಸ್ಪಿಯಾಗಿ ಬರ್ಬೇಕು ಅಂದ್ರೆ ನೀವು ರವೆ ಇರುತ್ತಲ್ಲ, ಅದನ್ನ ಒಂದು 3ರಿಂದ 4 ಟೇಬಲ್ ಸ್ಪೂನ್ ಅಷ್ಟು ರವೆನ ಇದೇ ತರ ಹಾಕ್ಬೇಕು. ಅಂದ್ರೆ ಇದನ್ನ ನೆನೆಸ್ಬಾರ್ದು. ಹಾಕಿದ ತಕ್ಷಣನೇ ಡೈರೆಕ್ಟ್ ಆಗಿ ನೀವು ತವಾದ ಮೇಲೆ ಹಾಕಿದ್ರೆ ತುಂಬಾನೇ ಕ್ರಿಸ್ಪಿಯಾಗಿ ಬರುತ್ತೆ. ಆವಾಗ ತುಂಬಾನೇ ಟೇಸ್ಟಿಯಾಗೂ ಇರುತ್ತೆ ಮತ್ತೆ ತುಂಬಾ ಕ್ರಿಸ್ಪಿಯಾಗೂ ಬರುತ್ತೆ. ಮತ್ತೆ ನೀವು 1 ಟೀ ಸ್ಪೂನ್ ತುಪ್ಪ ಹಾಕೋದ್ರಿಂದ ರವೆ ದೋಸೆ ಕೂಡ ತುಂಬಾನೇ ಕ್ರಿಸ್ಪಿಯಾಗಿ ಬರುತ್ತೆ. ಮತ್ತೆ ಬಾಯಲ್ಲಿಟ್ರೆ ಕರಗ್ಬೇಕು, ಅಷ್ಟು ಸ್ಮೂತಾಗಿ ಅಷ್ಟು ಕ್ರಿಸ್ಪಿಯಾಗಿರುತ್ತೆ. ಇದಕ್ಕೆ ನಾನು ಇನ್ನೊಂದು ಸ್ವಲ್ಪ ಗಟ್ಟಿ ಅನಿಸ್ತಾ ಇದೆ, ಅದಕ್ಕೋಸ್ಕರ 1 ಕಪ್ಪು ನಾನು ಮತ್ತೆ ನೀರು ಸೇರಿಸ್ಕೊಂಡು ಅದನ್ನ ಕನ್ಸಿಸ್ಟೆನ್ಸಿನ ಅಡ್ಜಸ್ಟ್ ಮಾಡ್ಕೊತಾ ಇದ್ದೀನಿ. ಇವಾಗ ನೋಡಿ, ಇಷ್ಟು ತೆಳುವಾಗಿರ್ಬೇಕು ಹಿಟ್ಟು. ತುಂಬಾ ಗಟ್ಟಿ ಮಾಡ್ಕೊಳಕ್ ಹೋಗ್ಬೇಡ್ರಿ. ತುಂಬಾ ಗಟ್ಟಿ ಮಾಡ್ಕೊಂಡ್ರೆ ನಾರ್ಮಲ್ ಅಕ್ಕಿ ದೋಸೆ ತರಾನೇ ಆಗ್ಬಿಡುತ್ತೆ. ಆದಷ್ಟು ಇದನ್ನ ತೆಳುವಾಗೇನೆ ನೀವು ರೆಡಿ ಮಾಡ್ಕೋಬೇಕಾಗತ್ತೆ ಹಿಟ್ಟನ್ನ. ಇವಾಗ ನೋಡಿ, ನಾನಿವಾಗ ತವಾಕೆ ಮೇಲೆ ಹಿಂಗ್ ಸುಮ್ನೆ ಹರಡ್ಬೇಕಷ್ಟೇ. ಇದನ್ನ ಆಚೆ ಈಚೆ ನೀವು ನೀರ್ ದೋಸೆಗೆಲ್ಲ ಯಾವ ತರ ಹಾಕೊಂತೀರಲ್ಲ, ಸೇಮ್ ಅದೇ ತರಾನೇ ಹಾಕೋಬೇಕಾಗತ್ತೆ. ಇದನ್ನ ಈ ಫುಲ್ ಹಾಕ್ಬಿಟ್ಟು ನೀವು ದೋಸೆ ತರ ತಿರುವಾಡೋ ಅಂಥದ್ದು ಏನೂ ಇಲ್ಲ. ಈ ತರನೇ ನೀವು ಗೊಜ್ತಾರೆ ಅಂತಾರಲ್ಲ, ಆ ತರನೇ ಹಾಕೋಬೇಕಾಗತ್ತೆ. ಇಲ್ಲಿ ನಾನು ಒಂದ್ ಸ್ವಲ್ಪ ಒಂದು ಬಟ್ಲಲ್ಲಿ ಅರ್ಧ ತುಪ್ಪ ಮತ್ತೆ ಅರ್ಧ ಎಣ್ಣೆನ ಮಿಕ್ಸ್ ಮಾಡಿ ಇಟ್ಕೊಂಡಿದೀನಿ. ಈ ತರ ಮಾಡೋದ್ರಿಂದ ರವೆ ದೋಸೆ ತುಂಬಾ ಒಳ್ಳೆ ಟೇಸ್ಟ್ ಬರುತ್ತೆ. ನೀವು ಬರೇ ಎಣ್ಣೆ ಹಾಕೋದ್ರಕ್ಕಿಂತ ಅದ್ರ ಜೊತೆಗೆ ತುಪ್ಪ ಒಂದ ಮಿಕ್ಸ್ ಮಾಡ್ಕೊಂಡ್ರೆ ಅಂತೂ ರವೆ ದೋಸೆಗಂತೂ ಒಳ್ಳೆ ಟೇಸ್ಟ್ ಬರುತ್ತೆ ಮತ್ತೆ ಕ್ರಿಸ್ಪಿಯಾಗಿ ಕೂಡ ಬರುತ್ತೆ. ಇವಾಗ ನೋಡಿ, ನಿಮಗೆ ತೋರಿಸ್ತಾ ಇದ್ದೀನಿ, ಅದಾಗೆ ಎಷ್ಟು ಸುಲಭವಾಗಿ ದೋಸೆ ಎಲ್ಲ ತವಾದಿಂದ ಬಿಡ್ಕೊಂತ ಇದೆ. ಇವಾಗ ನೋಡಿ, ಈ ಬಣ್ಣ ಕೂಡ ತುಂಬಾನೇ ಚೆನ್ನಾಗಿದೆ. ಕೆಲವೊಬ್ರು ಆ ಬಣ್ಣ ಬರೋದಕ್ಕೋಸ್ಕರ ಒಂದೆರಡು ಟೇಬಲ್ ಸ್ಪೂನ್ ಅಷ್ಟು ಕಡಲೆ ಹಿಟ್ಟು ಸೇರಿಸ್ತಾರೆ. ಆದ್ರೆ ನಾನಿಲ್ಲಿ ಇದನ್ನ ಸೇರ್ಸಿಲ್ಲ. ನಿಮಗೆ ಆಪ್ಷನ್ ಅಲ್ಲಿ ನಿಮಗೆ ಬೇಕಾದ್ರೆ ನೀವು ಸೇರಿಸ್ಕೋಬಹುದು. ಇವಾಗ ನೋಡಿ, ತುಂಬಾನೇ ಕ್ರಿಸ್ಪಿಯಾಗಿ ಎಷ್ಟು ಚೆನ್ನಾಗಿ ಎಷ್ಟು ತೆಳುವಾಗಿ ನಮ್ಮ ರವೆ ದೋಸೆ ರೆಡಿ ಆಯ್ತು. ಇದನ್ನ ಕೂಡ ನೀವು ಒಮ್ಮೆ ಮನೆ ಒಳಗಡೆ ಟ್ರೈ ಮಾಡ್ಬಿಟ್ಟು ಯಾವ ತರ ಬಂತು ಅಂತ ನೀವು ಕಮೆಂಟಲ್ಲಿ ತಿಳಿಸಿ. ಬೆಳಗ್ಗೆ ಬ್ರೇಕ್ಫಾಸ್ಟಿಗಂತೂ ಹೇಳ್ ಮಾಡಿಸಿದ ರೆಸಿಪಿ ಇದು. ಆದಷ್ಟು ನಮ್ಮ ಚಾನಲ್ನ ಎಲ್ಲರೂ ಫುಲ್ಲಾಗಿ ನೋಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ. ಯಾವ ಥರ ಬರ್ತಾ ಇದೆ ನಮ್ಮ ವಿಡಿಯೋ ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ಮತ್ತೆ ಇದೇ ಥರ ಯೂನಿಕ್ ರೆಸಿಪಿಗಳೊಂದಿಗೆ ನಾನು ಮತ್ತೆ ನಿಮ್ಮ ಮುಂಬರುವ ವಿಡಿಯೋಗಳಲ್ಲಿ ಸಿಗ್ತೀನಿ. ಧನ್ಯವಾದಗಳು.